Hello, good morning all. ಇವತ್ತೆಲ್ಲ ಎಳ್ಳು ಸಕ್ಕರೆ ಹೇಗೆ ಮಾಡೋಣ ಅಂತ, ಪ್ರಿಪೇರ್ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಎಳ್ಳು ಹುರಿದಲ್ಲಿ ಎಳ್ಳನ್ನು ಚೆನ್ನಾಗಿ ಹುರ್ಕೋಬೇಕು. ಎಳ್ಳನ್ನು ಹುರ್ಕೊಂಡು ಒಂದು ಪ್ಲೇಟಾಗಿ ಹಾಕೋಬೇಕು ಅದನ್ನು. ಚಟ್ಪಟ ಚಟ್ಪಟ ಅಂತೆಲ್ಲ ಆ ಥರ ಸಿಡಿದು ಒಂದು ಪ್ಲೇಟಿಗೆ ಹಾಕೋಬೇಕು. ಪ್ಲೇಟಿಗೆ ಹಾಕ್ಕೊಂಡು ಎಳ್ಳು ಎಳ್ಳು ಇರ್ತಲ್ಲ, ಅದಕ್ಕೆ ಸಕ್ಕರೆ ಹಾಕೋಬೇಕು. ಒಂದೆರಡು ಚಮಚ ಸಕ್ಕರೆ ಹಾಕೋಬೇಕು. ಇದು ಎಳ್ಳಿದೆಲ್ಲ ಈಗ ವಿಂಟರ್ ಸೀಸನ್ದಾಗ ಎಳ್ಳು ಎಳ್ಳು ಬೆಲ್ಲ ಅದನ್ನೆಲ್ಲ ತಿನ್ನಬೇಕು. ತಿಂದರೆ ದೇಹಕ್ಕೆ ಭಾಳ ಒಳ್ಳೆಯದು. ಎಳ್ಳಿಂದ ಎಣ್ಣೆ ಅದೆಲ್ಲ ಇರುತ್ತಲ್ಲ, ಮಾಯ್ಶ್ಚರೈಸ್ ಆಗಿರುತ್ತೆ ಸ್ಕಿನ್ನು. ಬೆಲ್ಲ ತಿನ್ನೋದ್ರಿಂದ ಕಫ ಅದೆಲ್ಲ ಏನೂ ಆಗೋಲ್ಲ, ಆ್ಯಂಟಿಬಯೋಟಿಕ್ ಚೆನ್ನಾಗಿರುತ್ತೆ. ಮತ್ತು ಶೇಂಗಾ ಶೇಂಗಾನೂ ಹಾಕ್ಕೋಬೇಕು, ಹುರ್ ಹುರಿಬೇಕು ಅದ್ರ ಸಲುವಾಗಿ. ಶೇಂಗಾನ ಹುರ್ಕೊಂಡು ಅದನ್ನು ಸಿಪ್ಪೆ ತೆಗೆದು ಆ ಶೇಂಗಾನು ಎಳ್ಳು ಎಳ್ಳು ಬೆಲ್ಲ ಇರುತ್ತಲ್ಲ, ಅದ್ರಾಗ ಹಾಕ್ಕೋಬೇಕು. ಇದನ್ನು ಹುರ್ಕೋತಿದ್ದೀನಿ ನೋಡಿ ಇವಾಗ. ಪುಟಾಣಿ ಪುಟಾಣಿನೂ ಹಾಕ್ಕೋಬೇಕು. ಇದರಿಂದ ಕಫ ಏನಾದರೂ ಆಗಿದರೆ ಅದನ್ನು ಗಂಟಲ್ದಾಗ ಕಫ ಇದ್ದರೆ ಅದು ಇದಾಗಿಬಿಡುತ್ತೆ. ಅದು ಶೇಂಗಾ ಹುರ್ಕೊಂಡಿದ್ವಲ್ಲ, ಅದನ್ನು ಸಿಪ್ಪೆ ತೆಗಿತಾಯಿದ್ದೀನಿ ನೋಡಿ. ಸಿಪ್ಪೆ ತೆಗೆದು ಆ ಶೇಂಗಾನ ಇದ್ರಾಗ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ವಿಂಟರ್ ಸೀಸನ್ದಾಗ ಇದನ್ನೆಲ್ಲ ಎಳ್ಳು ಸಕ್ಕರೆ ಎಲ್ಲರೂ ತಿನ್ನಬೇಕು. ಇದು ವಿಂಟರ್ ಸೀಸನ್ ಸಲುವಾಗಿ ಅಂತಲೇ ಹಿರಿಯರು, ನಮ್ಮ ಹಿರಿಯರೆಲ್ಲ ಮಾಡಿದ್ದು. ಇದು ತಿನ್ನೋದ್ರಿಂದ ಸ್ಕಿನ್ ಚೆನ್ನಾಗಿರುತ್ತೆ ಮತ್ತು ಕಫ ಆಗಲ್ಲ, ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ನಿಮ್ಮ ಮನೇಲಿ ಎಲ್ಲರೂ ಮಾಡಿಕೊಡಿ, ತಿನ್ನಿ.